Lalitha Sahasranama ತುಂಬಾ ಇಂಪಾರ್ಟೆಂಟ್. ಪ್ರತಿ ಮನೆ ಮನೆಯಲ್ಲೂ ಒಬ್ಬೊಬ್ರು ಕಲಿಬೇಕು, ಅದು ಕಲ್ಸ್ಕೊಡ್ತಕ್ಕಂಥ ಗುರುಗಳು ಶ್ರೇಷ್ಠವಾಗಿರ್ಬೇಕು.
ಈ ಚಾನಲ್ ಕಲ್ತಿರೋದ್ಕಿಂತ ನಿಮ್ಮ ಹತ್ರ ಕಲ್ತ ಮೇಲೆ ನಾನು ತುಂಬಾ ಚೆನ್ನಾಗಿ ಹೇಳ್ತಿದ್ದೇನೆ ಗುರು.
antarmana ದಲ್ಲಿ ನೀವು ಹೇಳೋ ಒಂದೊಂದು ಮಾತು ಎಷ್ಟು ಕ್ಲೀನ್ ಆಗಿ ನಡೆದಿದೆ ಅಂದ್ರೆ, ನನ್ನ ಮದ್ವೆ ವಿಚಾರದಲ್ಲಾಗಿರ್ಬೋದು, ಪ್ರತಿಯೊಂದನು
ನಂಗೆ ಇದು ಮೇಜರ್ ಪ್ರಾಬ್ಲಮ್ ಗುರು. ಆಕ್ಚುಲಿ ಹೇಳ್ಬೇಕಂದ್ರೆ 7 ಇಯರ್ಸ್ ಇಂದ ಎಷ್ಟು ಡಾಕ್ಟರ್ ಹತ್ರ ಹೋದ್ರು ಎಷ್ಟು ಅದು ಸಾಲ್ವೇ ಆಗ್ತಿರ್ಲಿಲ್ಲ ನನಗೆ.
ಎಷ್ಟು ಫಾಸ್ಟ್ ಆಗಿ ಒಂದು ವರ್ಷದಲ್ಲಿ ಎಷ್ಟೋ ವರ್ಷಗಳಲ್ಲಿ ಆಗದೆ ಇರೋ ಕೆಲ್ಸಗಳೆಲ್ಲ antarmana ದ ಒಳಗಡೆ ಬಂದ್ಮೇಲೆ, antarmana ದ ಒಳಗಡೆ ಇದ್ರು ನಾನು ಅಷ್ಟಾಗಿ ಗೊತ್ತಿರ್ಲಿಲ್ಲ ಗುರುಮ. ಬಟ್ antarmana ದಲ್ಲಿ ಏನ್ ಶಕ್ತಿ ಇದೆ ಅಂತ ಗೊತ್ತಾಗಿದ್ದು ನಿಮ್ ಕೌನ್ಸಿಲಿಂಗ್ ತಗೊಂಡ್ಮೇಲೆ. ಅದಾದ್ಮೇಲೆ ನನಗೆ ತುಂಬಾ ಎಲ್ಲಾ ಒಳ್ಳೆ ವಿಚಾರಗಳು, ನನ್ಗೆ ಆಗದೆ ಇರೋ ಕೆಲ್ಸಗಳು, ಮನೇಲಿರೋ ಪ್ರಾಬ್ಲಮ್ಗಳು.
ನನ್ಗಿದು Lalitha Sahasranama ಕ್ಲಾಸ್ ಶುರು ಮಾಡ್ದಾಗಿಂದ ನಂಗಿದು ಸಮಸ್ಯೆ ಶುರು ಸ್ಟಾಪ್ ಆಗಿದೆ. ಈಗ ನನಗೆ ತುಂಬಾ ಕ್ಲಾಸಿಂದ ಹೇಳ್ಬೇಕು ಹೇಳ್ಬೇಕು ಅನ್ಕೊಂತಾನೆ ಇದ್ದೆ.
ಈಗ lalitha sahasranama ಕಲ್ತ್ಮೇಲೆ ನಮ್ಗೆ ಇಷ್ಟೊಂದು ಜ್ಞಾನ ಬರ್ತಾ ಇದೆ. ಅಲ್ಲಿವರೆಗೂ ಇದು ಯಾರಿಗೆ ಏನು ಗೊತ್ತಿಲ್ಲ ಗುರುಮ. ಈ ತರ ಸತ್ಯವನ್ನ ಹೇಳ್ತಾ ಇರೋರು ಬಹಳ ಜನ ಕಡಿಮೆ ಇದಾರೆ.
ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನನ್ನ ತಪ್ಪನ್ನ ನಾನು ಒಪ್ಕೊಳ್ತಾ ಇದ್ದೀನಿ. ಆಮೇಲೆ ಎರಡನೇದು ವಿಚಾರ ಅಂತಂದ್ರೆ, ನನ್ನ ಮಾತಿಂದ ನೆಗೆಟಿವ್ ಥಾಟ್ಸ್ ಕ್ರಿಯೇಟ್ ಮಾಡ್ಕೊಂಡು ಮತ್ತೆ ಬೇರೆಯವ್ರಿಗೆ ಅದು ನಾನು ಹೇಳೋದು ಸರಿ ಅಂತ ನಾನು ಅನ್ಕೊಂಡಿರ್ತೀನಿ. ಬಟ್ ಅದು ಇವತ್ತಿನ ಕ್ಲಾಸ್ ನನಗೇನ್ ಅರ್ಥ ಆಯ್ತಂದ್ರೆ, ನಾನು ಹೇಳಿದ್ದೆ ಸರಿ ಅಂತ ನಾನು ಅನ್ಕೊಂಡಿದ್ದೆ, ನೀವು ಹೇಳಿದ್ಮೇಲೆ ಗೊತ್ತಾಯ್ತು ನಾನು ಹೇಳಿದ್ ತಪ್ಪಿದೆ ಅಂತ. ಹಂಗಾಗಿ ನಾವು ತುಂಬಾ ವಿಚಾರಗಳಲ್ಲಿ ಎಲ್ಲಿ ತಪ್ಪು ಮಾಡ್ತಿರ್ತೀವಿ ಅಂತಂದ್ರೆ ಮಾತಿಂದನೇ ಅರ್ಧ ತಪ್ಪುಗಳು ಮಾಡ್ಕೊಂತಾ ಇದೀವಿ. ಇವಾಗ ಏನ್ ಅನಿಸ್ತಾ ಇದೆ ಅಂದ್ರೆ, ಒಂದ್ ಮಾತಾಡಕ್ಕಿಂತ ಮುಂಚೆ ಒಂದ್ 100 ಸಲ ಯೋಚನೆ ಮಾಡಿ ಆಮೇಲೆ ಮಾತಾಡ್ಬೇಕಂತ ಅನಿಸ್ತಾ ಇದೆ ನೀವ್ ಹೇಳಿದ್ಮೇಲೆ. ಇನ್ನೊಂದು ವಿಚಾರ ಹೇಳ್ಬೇಕಂತಂದ್ರೆ ಫಸ್ಟ್ ಆಫ್ ಆಲ್ ಈ ತರ ಸತ್ಯವನ್ನ ಹೇಳ್ತಾ ಇರೋರು ಬಹಳ ಜನ ಕಡಿಮೆ ಇದಾರೆ ಗುರುಮ ಹೊರಗಡೆ. ಆಕ್ಚುಲಿ ಕುಟುಂಬದಲ್ಲಾಗಿರ್ಬೋದು, ಒಂದು ಶೈಕ್ಷಣಿಕ ಕ್ಷೇತ್ರದಲ್ಲಾಗಿರ್ಬೋದು, ಹೊರಗಡೆ ಸಮಾಜದಲ್ಲಾಗಿರ್ಬೋದು, ಸತ್ಯವನ್ನ ಹೇಳಿದ್ರು ಕೂಡ ಒಪ್ಕೊಳ್ಳೋ ಮನಸ್ಥಿತಿ ಬಹಳ ಕಡಿಮೆ ಇದೆ. ಯಾಕಂತಂದ್ರೆ ಒಂದೊಂದು ಕುಟುಂಬದಲ್ಲಿ ಒಬ್ರಾರು ಹಿರಿಯರ್ ಇದ್ರೆ ಈ ತರ ಸತ್ಯವನ್ನ ಹೇಳಿ ತಿಳಿಸ್ತಾ ಇದ್ರೆ ಯಾರು ತಪ್ಪು ಮಾಡಲ್ಲ ಗುರುಮ. ಆಕ್ಚುಲಿ ಅವರ ಒಂದ್ ಟೆನ್ಷನ್ಸ್, ಅವ್ರ ಪ್ರೆಷರ್, ಅವ್ರು ಬೆಳೆದಿರೋ ವಾತಾವರಣ ಇವೆಲ್ಲವೂ ಸೇರಿ ಒಬ್ಬರ ಸಣ್ಣ ಮಕ್ಕಳ ಮೇಲೆ ಅವ್ರ ಪ್ರಭಾವ ಬೀರಿ ಅವರು ಕೂಡ ಅದೇ ತರ ಆಗ್ತಾ ಇದಾರೆ ಅಂತ ನನ್ನ ಒಂದು ಅಭಿಪ್ರಾಯ ಗುರು. ಹಾಗಾಗಿ ಈ ತರ ನಮ್ಗೆ ಯಾರು ಮೊದ್ಲಿಂದನೂ ತಿಳಿಸ್ತಾ ಇದ್ರೆ ನಾವ್ ಇಷ್ಟಕ್ಕೊಂದು ತಪ್ಪುಗಳು ಮಾಡ್ತಾ ಇರ್ಲಿಲ್ಲ, ಇಷ್ಟಕ್ಕೊಂದು ಮಾತಿಂದ ನಮ್ ಜೀವನ ನಾವೇ ಹಾಳು ಮಾಡ್ಕೊಳ್ತಾ ಇರ್ಲಿಲ್ಲ. ಯಾರು ತಿಳಿಸರಿಲ್ಲ ಗುರು. ಫಸ್ಟ್ ಆಫ್ ಆಲ್ ಇವು ಪ್ರತಿ ಒಂದ್ ಕುಟುಂಬದಲ್ಲಿ ಒಬ್ಬೊಬ್ರು ಬೇಕು. ಈಗ lalitha sahasranama ಕಲ್ತ್ ಮೇಲೆ ನಮ್ಗೆ ಇಷ್ಟೊಂದು ಜ್ಞಾನ ಬರ್ತಾ ಇದೆ, ಅಲ್ಲಿವರೆಗೂ ಇದು ಯಾರಿಗೆ ಏನು ಗೊತ್ತಿಲ್ಲ ಗುರುಮ. ಇಲ್ಲಿ ನಾವು ಒಂದೊಂದು ಕ್ಲಾಸ್ ತಗೊಳ್ತಾ ಇರ್ಬೇಕಾದ್ರೆ ನಮ್ಗೆ ವೀಕ್ಲಿ ಎಷ್ಟು ಇಂಪಾರ್ಟೆಂಟ್ ಕ್ಲಾಸ್ ಅಂತ ಅನಿಸ್ತಿದೆ. ಇವಾಗ ಇದೊಂದ್ ಕ್ಲಾಸ್ ತಗೊಳ್ಳಿಲ್ಲಿದ್ರೆ ನಾವೇನೋ ಒಂದ್ ಮಿಸ್ ಮಾಡ್ಕೊಳ್ತಿದ್ವಿ ಅನಿಸ್ತು. ಈಗ ನಾನ್ ನೆಕ್ಸ್ಟ್ ಡೇನೋ ನಾನು ಬೇರೆ ಥಿಂಕ್ ಮಾಡ್ಬೇಕಂತ ಅನ್ನಿಸ್ತು. ಪ್ರತಿಯೊಂದು ಕ್ಲಾಸ್ ಇಂಪಾರ್ಟೆಂಟ್ ಆಗಿದೆ. ಹಾಗಾಗಿ ಕುಟುಂಬದಲ್ಲಿ ಪ್ರತಿಯೊಬ್ರು lalitha sahasranama ಕಲೀಲೇಬೇಕು, ತುಂಬಾ ಅವಶ್ಯಕತೆ ಇದೆ ಗುರು. ಯಾವ ಯೂನಿವರ್ಸಿಟಿಲೂ ಈ ತರ ಯಾರು ಹೇಳ್ತಾ ಇಲ್ಲ. ಸತ್ಯವನ್ನ ಹೇಳಿದ್ರೆ ಒಪ್ಕೊಳಕ್ ಅವ್ರ ಮನಸ್ಥಿತಿ ಅವರು ಒಪ್ಪಲ್ಲ. ಇಷ್ಟೊಂದು ಪ್ರಾಬ್ಲಮ್ ಆಗ್ತಾ ಇರೋದ್ರಿಂದನೇ ತುಂಬಾ ಮನೆಗಳಲ್ಲಿ ಪ್ರಾಬ್ಲಮ್ ಆಗ್ತಿದ್ರು. ಹಾಗಾಗಿ ಜ್ಞಾನ ಇರೋರು ಒಬ್ರು ಹಿರಿಯರ್ ಮನೇಲಿ ಬೇಕು. ನೀವ್ ಹೇಳಿದಾಗ ಪ್ರಾಬ್ಲಮ್ಸ್ ಬರ್ತಿರೋದೇ ಹಿರಿಯರಿಂದ, ಅದರಿಂದ ಮಕ್ಳು ಶಿಫ್ಟ್ ಆಗ್ತಿದೆ, ಮಕ್ಳು ಕೂಡ ಅದೇ ತರ ಕಲ್ತಿದ್ರೆ ಅವರಿಂದ ಮತ್ತೆ ನಮ್ಮ ಮಕ್ಳಿಗೂ ಕೂಡ ನಾವ್ ಅದನ್ನೇ ಕಲಿಸ್ತಾ ಇದೀವಿ. lalitha sahasranama ನಮ್ಮ ಪೌರಾಣಿಕಗಳಲ್ಲಿ ಎಷ್ಟು ಶಕ್ತಿ ಇದೆ ಅಂತ ನೀವು ಒಬ್ರಲ್ಲಿ ತಿಳಿಸ್ಕೊಡ್ತಾ ಇದ್ರು ಗುರುಮ. ಹಂಗಾಗಿ lalitha sahasranama ತುಂಬಾ ಇಂಪಾರ್ಟೆಂಟ್. ಪ್ರತಿ ಮನೆ ಮನೆಯಲ್ಲೂ ಒಬ್ಬೊಬ್ರು ಕಲಿಬೇಕು, ಅದು ಕಲ್ಸ್ಕೊಡ್ತಕ್ಕಂಥ ಗುರುಗಳು ಶ್ರೇಷ್ಠವಾಗಿರ್ಬೇಕು, ಸತ್ಯವನ್ನ ಹೇಳುವಂತ ಒಂದು ಧೈರ್ಯ ಇರ್ಬೇಕು ಗುರುಮ. ನೀವ್ ಹೇಳಿದ್ರಿ ತುಂಬಾ ಇಷ್ಟ ಆಗುತ್ತೆ ಗುರುಮ. ಯಾರ್ ಏನ್ ಅನ್ಕೊಂಡ್ರು ಪರವಾಗಿಲ್ಲ, ನಾವ್ ಸತ್ಯವನ್ನೇ ಹೇಳ್ತೀವಿ, ಯಾರಿಗ್ ಇಷ್ಟ ಆದ್ರೂ ಪರವಾಗಿಲ್ಲ, ಇಷ್ಟ ಇರೋರು ಇರ್ಬೋದಿಲ್ಲ ಅಂತಿದ್ರು, ಅದು ತುಂಬಾ ಇಷ್ಟ ಆಗುತ್ತೆ ಗುರುಮ. ಈ ತರ ಹೇಳ್ತಾ ಈಗ ಇನ್ನೊಬ್ರ ಮನ್ಸಿಗೆ ಎಷ್ಟ್ ನೋವಾಗುತ್ತೆ ಅನ್ನೋದು ಇದ್ರ ಮೇಲೆ ಡಿಪೆಂಡ್ ಮಾಡಿ ತುಂಬಾ ಜನ ಗುರುಗಳು ಹೇಳ್ತಾ ಇಲ್ಲ ಗುರು ಹೊರಗಡೆ. ಈ ತರ ಸತ್ಯವನ್ನ ಹೇಳೋದ್ರಿಂದನೇ ತುಂಬಾ ಜನರಿಗೆ, ನಮಗಂತೂ ತುಂಬಾ ಇಷ್ಟ ಆಯ್ತು ಗುರುಮ. ನೀವು ಹೇಳೋದ್ರಿಂದ ನಮ್ ತಪ್ಪುಗಳನ್ನ ಒಪ್ಕೊಳ್ಬೇಕು ಅಂತ ಮನಸ್ಸಿಗೆ ಬರ್ತಾ ಇದೆ. ಇನ್ಮೇಲೆ ನಾವ್ ತಪ್ಪು ಮಾಡ್ಬಾರ್ದು ಆ ತರ ಅಂತ ಅನಿಸ್ತಾ ಇದೆ ಗುರು. ನಮ್ಮ antarmana ದಲ್ಲಿ ಕ್ಲಾಸ್ ಅಲ್ಲಿ ಒಂದೊಂದ್ ಶ್ಲೋಕ ಹೇಳ್ಕೊಡ್ತಿರಲ್ಲ ಗುರುಮ, ನನಗೊಂದು ಅಬ್ಸರ್ವ್ ಮಾಡಿದ ಏನಂದ್ರೆ ಕರುಣಾರಸಸಾಗರ ಅಂತ ಒಂದ್ ನಾಮದೊಂದು ಟೈಪ್ ಮಾಡಿ ಹಾಕಿದ್ದೆ ಗುರುಮ. ನಿಜವಾಗ್ಲೂ ನೀವು ಒಂದೊಂದು ಶ್ಲೋಕ ಆಗ್ತಿದ್ದಂಗೆ ಆಗ್ತಿದ್ದಂಗೆ ಅಲ್ಲಿ ಏನ್ ಶ್ಲೋಕಗಳಿದಾವೋ ಅದ್ರ ಅರ್ಥಕ್ಕೆ ತಕ್ಕಂಗೆ ನಮ್ ಜೀವನದಲ್ಲಿ ಏನಾರು ಒಂದ್ ಆಗ್ತಾ ಇದೆ ಗುರು, ಒಂದ್ ಒಳ್ಳೇದಂತ್ರ ಆಗ್ತಾ ಇದೆ. ಅದನ್ನ ನಾವು ಅಬ್ಸರ್ವ್ ಮಾಡ್ತಿಲ್ಲ ಅಂತ ನನ್ನ ಅನ್ಸಿಕೆ. ಬಟ್ ನನಗೆ ಲಾಸ್ಟಿಗೆ ಏನ್ ಅನ್ಸ್ತಂದ್ರೆ, ನಾನು ಕರುಣಾ ರಸಸಾಗರ ಆ ಆ ನಾಮಕ್ಕೆ ಎಷ್ಟು ಶಕ್ತಿ ಇದೆ ಅಂದ್ರೆ ಗುರುಮ, ನಾನು ಆ ಕ್ಲಾಸ್ ಲಾಸ್ಟ್ ಟೈಮ್ ಅಲ್ಲ ಲಾಸ್ಟ್ ವೀಕ್ ಅಲ್ಲಿ ಹೇಳಿದ್ದೆ, 183 ಶ್ಲೋಕದಲ್ಲಿ ಕೂಡ ನೀವು ಆ ಶ್ಲೋಕ ನನಗೆ ಬರತ್ತಂತ ಗೊತ್ತಿರ್ಲಿಲ್ಲ ಗುರುಮ. ನೀವು ಲಾಸ್ಟ್ ಕ್ಲಾಸ್ ಅಲ್ಲಿ ಏನ್ ಹೇಳ್ತಾ ಇದ್ರಿ ಅಂದ್ರೆ ಎಲ್ರಿಗೂ ಒಂದೊಂದ್ ಶ್ಲೋಕ ಕೊಟ್ಟು ಒಂದೊಂದ್ ಶ್ಲೋಕ ಹೇಳ್ಕೊಡ್ತಿದ್ರಿ ಗುರುಮ. ಆ ಶ್ಲೋಕ ನನಗೆ ಬಂದಿತ್ತು ಗುರುಮ. ಅದು ಆ ಕರುಣಾ ರಸಸಾಗರ ಅನ್ನೋ ನನಗೆ ಒಂಥರ ಮೈಯೆಲ್ಲ ಅಮ್ಮನ ಶಕ್ತಿ ಎಷ್ಟಿದೆ ಗುರುಮ ಅಂದ್ರೆ ನಮಗೆ ಸರಿಯಾಗಿ ಅರ್ಥ ಆಗ್ತಿಲ್ಲ ಗುರುಮ, ಅದನ್ನ ಸರಿಯಾಗಿ ನೋಡ್ತಿಲ್ಲ ಅಂತ ಅನಿಸ್ತಿದೆ ನನಗೆ. ಒಂದೊಂದು ಶ್ಲೋಕ ಆಗ್ತಿದ್ದಂಗೂ ಒಂದೊಂದು ಬೆನಿಫಿಟ್ ಬರ್ತಾ ಇದೆ ನಮಗೆ, ಒಳ್ಳೇದ್ ಆಗ್ತಾ ಇದೆ, ಅದನ್ನ ಅಬ್ಸರ್ವ್ ಮಾಡ್ತಾ ಇಲ್ಲ ಅಂತ ಅನಿಸ್ತು ಗುರುಮ. ಬಟ್ ನನಗೆ ಅದು ಕ್ಲೀನ್ ಆಗಿ ಅರ್ಥ ಆಯ್ತು. ಅಮ್ಮನವರು ಮುಂದೆ ಬರೋ ಶ್ಲೋಕಗಳಿಗಿಂತ ಮುಂಚೆನೆ ನಮ್ ಜೀವನದಲ್ಲಿ ಅದು ಆಗಿರುತ್ತೆ ಗುರುಮ. ಆಕ್ಚುಲಿ ನೀವ್ ಹೇಳ್ದಂಗೆ ಲಲಿತಾ ಸಹಸ್ರನಾಮ ಮುಗಿಯೋಷ್ಟ್ರಲ್ಲಿ ಎಲ್ಲಾ ಪ್ರಾಬ್ಲಮ್ ಸಾಲ್ವ್ ಆಗಿರುತ್ತೆ ಗುರುಮ. ಅದನ್ನ ಒಪ್ಕೊಳ್ಳೋಕೆ, ಅದನ್ನ ನೋಡೋ ದೃಷ್ಟಿ ನಾವು ಸರಿ ಇಲ್ಲ ಅಂತ ನಮಗೆ ಅನಿಸ್ತು ಗುರು.
ನನಗೇನ್ ಅನ್ಸ್ತಾ ಇದೆ ಅಂದ್ರೆ ಗುರುಮ, ಅಮ್ಮನ ಕರುಣ ಈ antarmana ದಲ್ಲಿ ಎಷ್ಟು ಕರುಣೆ ಇದೆ ಅಂದ್ರೆ, ಯಾರ್ಯಾರು ಎಷ್ಟೆಷ್ಟು ಬೇಕೋ ಒಂದೊಂದು ಕಪ್ ಆಗಿರ್ಬೋದು, ಒಂದು ಜಗ್ ಆಗಿರ್ಬೋದು, ಒಂದು ಸಿಂಟೆಕ್ಸ್ ಆಗಿರ್ಬೋದು, ಅಷ್ಟು ಕರುಣೆಯನ್ನ ತಗೋಬೋದು ಗುರುಮ. ಅಷ್ಟು ಕರುಣೆ ಇದೆ ನನ್ಗೆ. ಯಾಕಂತಂದ್ರೆ ನಿಮ್ಮ ಕ್ಲಾಸ್ ಇಂದ ಆಗಿರ್ಬೋದು, ನಿಮ್ಮ ಕೌನ್ಸಿಲಿಂಗ್ ಇಂದ ಆಗಿರ್ಬೋದು, ನೀವು ಒಂದೊಂದು ಕೌನ್ಸಿಲಿಂಗ್ ಆದ ಗುರುಮ ಕೆಲವೊಂದು ವಿಚಾರಗಳನ್ನ ಹೇಳ್ತೀನಿ, ಬಹಳ ಆಗಿದೆ ಗುರುಮ. ನನಗೆ ಏನು ಒಂದ್ ವರ್ಷದಲ್ಲಿ ಏನೇನಾಗಿದೆ ಅಂದ್ರೆ, ಒಂದ್ ಕೌನ್ಸಿಲಿಂಗ್ ತಗೊಂಡಿದ್ದೆ ಗುರುಮ, ಸುಮಾರು ಮನೆ ಕಟ್ಟಕ್ಕಿಂತ ಮುಂಚೆ 4ರಿಂದ 5 ವರ್ಷ ನಾವು ಒಂದು ಸೈಟ್ ನ ಸೇಲ್ ಮಾಡ್ಬೇಕಾಗಿತ್ತು, ಅದಾಗಿರ್ಲಿಲ್ಲ ಗುರುಮ. ಬಟ್ ನಿಮ್ ಕೌನ್ಸಿಲಿಂಗ್ ತಗೊಂಡ ಆಗಿ 15 ದಿವಸಕ್ಕೆ ನಮ್ ತಮ್ಮದೇವ್ರು ಬಂದು ನನ್ನ ಹತ್ರ ಹೇಳಿದ್ರು ಗುರುಮ, ಸೈಟ್ ಸೇಲ್ ಆಯ್ತು ಅಂತ. ನನಗೆ ಆಶ್ಚರ್ಯ ಆಯ್ತು ಗುರುಮ. ನೀವು ಕೌನ್ಸಿಲಿಂಗ್ ತಗೊಂಡ್ 15 ದಿನದಲ್ಲೇ ಅವ್ರು ಸೈಟ್ ಸೇಲ್ ಆಗಿರೋದು ನನಗೆ ಹೇಳಿಲ್ಲ, ಎಲ್ಲ ಮುಗಿಸ್ಕೊಂಬಂದ್ ವ್ಯವಹಾರ ಮುಗಿಸ್ಕೊಂಬಂದ್ 15 ದಿನದಲ್ಲಿ ಹೇಳಿದ್ರು ಗುರು. ಅಷ್ಟೇ ಅಲ್ಲ ಗುರುಮ, ಮತ್ ನಿಮ್ ಕೌನ್ಸಿಲಿಂಗ್ ಅಲ್ಲಿ ಏನೇನ್ ಆಗಿದೆ ಅಂದ್ರೆ, ಆ ಅಮ್ಮಂಗೆ ಒಂದು 4 ತಿಂಗಳಿಂದ ಹಾಸ್ಪಿಟ್ಲ್ ತೋರಿಸ್ತಿದ್ರು ಗುರುಮ. ಮೈಯೆಲ್ಲ ಚರ್ಮದ ತುರಿಕೆ ತುರಿಕೆ ಬರ್ತಾ ಇತ್ತು ಗುರುಮ. ಯಾವ ಹಾಸ್ಪಿಟ್ಲಿಗೆ ಹೋದ್ರು ಆರಾಮಾಗ್ತಾ ಇರ್ಲಿಲ್ಲ, ಏನ್ ಮಾಡಿದ್ರು ಆರಾಮಾಗ್ತಿಲ್ಲ, ಟ್ಯಾಬ್ಲೆಟ್ ತಗೊಂಡ್ರೆ. ಆದ್ರೂ ನಿಮ್ ಜೊತೆ ಕೌನ್ಸಿಲಿಂಗ್ ಅಲ್ಲಿ ಮಾತಾಡ್ಸಿದ್ದೆ ಗುರುಮ. ಆಕ್ಚುಲಿ ನಾನ್ ಕೌನ್ಸಿಲಿಂಗ್ ತಗೊಂಡಿದ್ದು ನಮ್ ತಂಗಿ ವಿಚಾರದಲ್ಲಿ, ಆದ್ರೂ ಅವ್ರ ಮುಂದೆ ಕುಂದ್ರಿಸಿ ಅವ್ರು ನಿಮ್ ಮುಂದೆ ಕೂರ್ಸಿ ಮಾತಾಡಿದ್ದಕ್ಕೆ ನೀವೊಂದ್ ಸಣ್ಣ ಪರಿಹಾರ ಹೇಳಿದ್ರಿ ಗುರುಮ. ಅದಾಗಿ ಒಂದು ತಿಂಗಳಲ್ಲಿ ಅಮ್ಮಂಗೆ ಅದು ಲಾಸ್ಟ್ ಅದೇ, ಮತ್ ಯಾವತ್ತೂ ತುರಿಕೆ ಬರ್ಲಿಲ್ಲ. ಅದರಿಂದ ಮಾನಸಿಕ ಹಿಂಸೆಗೊಳಗಾಗಿದ್ರು ಗುರುಮ. antarmana ದಲ್ಲಿ ನೀವ್ ಹೇಳೋ ಒಂದೊಂದು ಮಾತು ಎಷ್ಟು ಕ್ಲೀನ್ ಆಗಿ ನಡೆದಿದೆ ಅಂದ್ರೆ, ನನ್ ಮದ್ವೆ ವಿಚಾರದಲ್ಲಾಗಿರ್ಬೋದು, ಪ್ರತಿಯೊಂದನು ನನಗ್ ಮಾತ್ರ ಅಷ್ಟು ಅಮ್ಮನವರು ಅಷ್ಟು ಕರುಣೆ ಏನೋ ಗೊತ್ತಿಲ್ಲ, ಎಲ್ಲ ಒಳ್ಳೇದಾಗಿದೆ ಗುರುಮ. ಇನ್ನೂ ಬಹಳ ವಿಚಾರಗಳು ಇದಾವೆ ಗುರುಮ. ಇನ್ನೂ ನೀವು ಹೇಳಿರೋ ನನಗೆ ಒಂದೊಂದು ಮಾತಿಗೂ ಒಂದೊಂದು ಶಕ್ತಿ ಬಂದಂಗಾಗಿದೆ. ತುಂಬಾ ವಿಚಾರಗಳು ನೀವು ಹೇಳಿರೋವೆಲ್ಲ ಹಂಗೆ ನಡೀತಾ ಇದೆ ಗುರುಮ ಅಂತ. ನನ್ ಜೀವನದಲ್ಲಿ ಏನಾದ್ರೂ ಪುಣ್ಯ ಮಾಡ್ಕೊಂಡಿದೀನಿ ಅಂತಂದ್ರೆ ಅದು antarmana ದಲ್ಲಿ ಇರೋದು ಗುರು. ಅಮ್ಮ, ನಾನು ಆಕ್ಚುಲಿ ಫಸ್ಟ್ ಕೌನ್ಸಿಲಿಂಗ್ ನಲ್ಲಿ ನಾನು ಫಸ್ಟ್ ಕ್ವಶನ್ ನಾನು ಏನ್ ಕೇಳಿದ್ದೆ ಅಂದ್ರೆ ಗುರುಮ, ಎಲ್ರು ಕೈ ಬಿಟ್ರು ಅಮ್ಮ ಕೈ ಬಿಡಲ್ಲಲ್ಲ ಗುರುಮ ಅಂತ ಹೇಳಿದ ತಕ್ಷಣ ನೀವು ಒಂದು 15-20 ಸೆಕೆಂಡ್ ಕಣ್ ಮುಚ್ಚಿದ್ರಿ ಗುರುಮ. ಬಟ್ ನನಗೆ ಕರುಣಾರಸ ಸಾಗರ ಅನ್ನುವ ಒಂದು ನಾಮ ಬರೋಷ್ಟೊತ್ತಿಗೆ ಅಮ್ಮನ ಶಕ್ತಿ ಏನಂತ ಎಲ್ಲ ಗೊತ್ತಾಗ್ಬಿಡ್ತು. ಎಷ್ಟು ಫಾಸ್ಟ್ ಆಗಿ ಒಂದು ವರ್ಷದಲ್ಲಿ ಎಷ್ಟೋ ವರ್ಷಗಳಲ್ಲಿ ಆಗದೆ ಇರೋ ಕೆಲ್ಸಗಳೆಲ್ಲ antarmana ದ ಒಳಗಡೆ ಬಂದ್ಮೇಲೆ, antarmana ದ ಒಳಗಡೆ ಇದ್ರು ನಾನು ಅಷ್ಟಾಗಿ ಗೊತ್ತಿರ್ಲಿಲ್ಲ ಗುರುಮ. ಬಟ್ antarmana ದಲ್ಲಿ ಏನ್ ಶಕ್ತಿ ಇದೆ ಅಂತ ಗೊತ್ತಾಗಿದ್ದು ನಿಮ್ ಕೌನ್ಸಿಲಿಂಗ್ ತಗೊಂಡ್ಮೇಲೆ. ಅದಾದ್ಮೇಲೆ ನನಗೆ ತುಂಬಾ ಎಲ್ಲಾ ಒಳ್ಳೆ ವಿಚಾರಗಳು, ನನ್ಗೆ ಆಗದೆ ಇರೋ ಕೆಲ್ಸಗಳು, ಮನೇಲಿರೋ ಪ್ರಾಬ್ಲಮ್ಗಳು, ಒಂದೊಂದೇ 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 ಒಂದು ವರ್ಷದಲ್ಲಿ ಇಷ್ಟಕ್ಕೊಂದು ಸಾಲ್ವ್ ಆಗಿರೋದಕ್ಕೆ antarmana ದಲ್ಲಿ ಅಮ್ಮ ಏನಂತ ಹೇಳೋಕ್ ಗೊತ್ತಾಗ್ತಿಲ್ಲ. ಎಷ್ಟು ಧನ್ಯವಾದಗಳು ಹೇಳಿದ್ರು ಸಾಲದೆ. ನಾವು ಕಟ್ಟಿರೋ ಫೀಸ್ ಅದು ಯಾವ್ದು ಅಲ್ಲ ಗುರು. ನನ್ ಲೆಕ್ಕಕ್ಕೆ ಕೇಳ್ಬೇಕಂದ್ರೆ ಅಮ್ಮ ಕರುಣಾರಸ ಸಾಗರನೇ. ಆ ಕರುಣೆ ಎಂಬ ರಸ ಮುಂದೆ ಯಾರಾದ್ರೂ ಬಂದು ಆ ಸಾಗರನ ಅಳತೆ ಮಾಡ್ಬೋದು, ಬಟ್ ಅಮ್ಮನ್ನ ಆ ಸಾಗರನು ಮೀರ್ಬಿಟ್ಟ ಅಮ್ಮ ಗುರುಮ. ಅಮ್ಮ ಎಲ್ಲಿದ್ದಾಳೆ ಅಂತಂದ್ರೆ ನಾನು ಹೇಳೋದು antarmana ದಲ್ಲಿ ಮಾತ್ರ, ಹೊರಗಡೆ ಎಲ್ಲಿ ಹುಡುಕ್ತಾ ಇಲ್ಲ ಗುರುಮ. ನಾನು ಏನಾದ್ರೂ ಈಗ ಅಂತಂದ್ರೆ antarmana ದೇವಸ್ಥಾನ ನೀವೇ ಅಮ್ಮ ಅಂತ ತಿಳ್ಕೊಂಡ್ಬಿಟ್ಟಿದೀನಿ ಗುರುಮ. ಯಾಕಂತಂದ್ರೆ ನೀವ್ ಹೇಳೋ ಒಂದೊಂದು ಮಾತುಗಳು ನೀವ್ ಹೇಳಿದ್ಮೇಲೆ ನಿಮ್ ನೆನಪಿರುತ್ತೋ ಗೊತ್ತಿಲ್ಲ ಗುರುಮ. ನಾನು ಫಸ್ಟ್ ಇಂದ ಕೌನ್ಸಿಲಿಂಗ್ ಅನ್ನು, ಫಸ್ಟ್ ಕೌನ್ಸಿಲಿಂಗ್ ಇಂದನೂ ಕೂಡ ನಾನು ಫಸ್ಟ್ ಕೌನ್ಸಿಲಿಂಗ್ ಅನ್ನು ಕೂಡ ಒಂದೊಂದು ಮಾತು ನಂಗೆ ನೆನ್ಪಿಟ್ಕೊಂಡಿದ್ವಿ, ಹಾಗೆ ನಡೀತಾ ಇದೆ ಗುರು. ನಿಮ್ ಮದ್ವೆ ವಿಚಾರದಲ್ಲಿ ಹೇಳಿದ್ದು, ನಿಮ್ ಮದ್ವೆ ಮುಂಚೆ ಒಂದ್ ಸ್ವಲ್ಪ ಸಮಸ್ಯೆ ಆಗುತ್ತೆ, ಅದು ನಡೆದಾದ್ಮೇಲೆ ನೀವ್ ಹೇಳಿದ್ರಿ ಎದುರ ಅವಶ್ಯಕತೆ ಇಲ್ಲ, ಅಮ್ಮನವ್ರು ಇದಾರೆ, ಅಮ್ಮನವರೇ ನಿಂತ್ ಮದ್ವೆ ಮಾಡ್ತಾರೆ ಅಂದ್ರೆ ಅದು ಕೂಡ ನಡೀತು ಗುರುಮ. ಇಷ್ಟು ಕರುಣೆ, ಇಷ್ಟು ಅಮ್ಮ antarmana ದಲ್ಲಿ ಇದೆ ಅಂತಂದ್ರೆ ಎಲ್ಲಿ ಎಲ್ಲಿ ಹುಡುಕ್ಬಾರ್ದು ಗುರುಮ. antarmana ದಲ್ಲಿ ಪ್ರತಿಯೊಬ್ರು ಬರ್ಬೇಕು, ಬಂದಾಗ್ಲೇ ಅದು ಅರ್ಥ ಆಗೋದು. ಕೆಲವರಿಗೆ ಅದನ್ನ ಅರ್ಥ ಮಾಡ್ಕೊಂಡು ನೀವ್ ಹೇಳೋ ಸತ್ಯಗಳನ್ನ ಒಪ್ಕೊಳ್ಳೋ ಮನ್ಸಿರಲ್ಲ, ಬಟ್ ಅದನ್ನ ಒಪ್ಕೊಂಡ್ರೆ ಮಾತ್ರ ಅಮ್ಮನವ್ರ ಕರುಣೆ ಹೇಗಿರುತ್ತೆ ಅಂದ್ರೆ ಅದು ನನಗೆ ಅನುಭವ ಆಗಿದೆ. ಹಾಗಾಗಿ ಅಂತರ್ಮನಕ್ಕಾಗಿರ್ಬೋದು, ನಾಗಶ್ರೀ ಅಮ್ಮಗಾಗಿರ್ಬೋದು, ನಾಗಶ್ರೀ ಅಮ್ಮನು ಕೂಡ ಎಷ್ಟು ಹೆಲ್ಪ್ ಮಾಡಿದೆ ಅಂದ್ರೆ ಗುರುಮ, ಅವರಿಂದಲೇ ನಮಗೆ ಕೌನ್ಸಿಲಿಂಗ್ ಸಿಗೋಕ್ ಕಾರಣ ಆಯ್ತು. ಅವ್ರಿಗೆ ಎಷ್ಟು ನೆನೆಸ್ತೀನಿ ಅಂತಂದ್ರೆ ನಾನು ಆಕ್ಚುಲಿ ಹಿಂದೆ ಮುಂದೆ ಹಿಂದೆ ಮುಂದೆ 4 ಕೌನ್ಸಿಲಿಂಗ್ ಸಿಕ್ಕು ಗುರುಮ. ನಿಮ್ ಕೌನ್ಸಿಲಿಂಗ್ ತಗೊಂಡ್ಮೇಲೆ ಎಲ್ಲಾ ಪ್ರಾಬ್ಲಮ್ ಸಾಲ್ವ್ ಆಗಿದೆ ಗುರುಮ. ಇನ್ನೊಂದು ಏನಂತಂದ್ರೆ ನಾವು ನೆಗೆಟಿವ್ ಥಿಂಕ್ ಮಾಡಿ ನಾವು ಕಷ್ಟಗಳನ್ನ ತಂದ್ಕೊಂತ ಇದೀವಿ, ನಮ್ಮ ಮಾತಿಂದಾನೇ ಅರ್ಧ ತಂದ್ಕೊಳ್ತಾ ಇದೀವಿ. ಶಾಪ ದೋಷ ಶಾಪಗಳೆಲ್ಲ ಬರ್ತಿರೋದು ನಮ್ಮಿಂದಾನೆ ಅಂತ ನನಗೆ ಅರಿವಾಯ್ತು ಗುರುಮ. ಆಕ್ಚುಲಿ ಈ ಶಾಪ ದೋಷಗಳನ್ನೆಲ್ಲ ನಾನು ಏನ್ ಅನ್ಕೊಂಡಿದ್ದೆ ಗುರುಮ, ಎಲ್ಲ ಹಿಂದಿನ ಜನ್ಮದ ಆಗಿರೋ ಇವೆಲ್ಲ. ನೀವು ಯಾವುದೇ ಕೌನ್ಸಿಲಿಂಗ್ ನಾನು ಅಬ್ಸರ್ವ್ ಮಾಡಿ ನೋಡಿದೀನಿ, ಶಾಪ ದೋಷಗಳ ಬಗ್ಗೆ ಹೆಚ್ಚು ಮಾತಾಡೇ ಇಲ್ಲ ನೀವು. ನಮ್ಮಲ್ಲಿ ಪರಿವರ್ತನೆ ಆಗೋಕೆ ಏನ್ ಮಾಡ್ಬೇಕು ಅಷ್ಟೇ ಹೇಳ್ತಾ ಇದ್ದೀರಿ ಗುರುಮ. ಆಕ್ಚುಲಿ ಹೇಳ್ಬೇಕಂದ್ರೆ ಇದು ಕರೆಕ್ಟ್ ಗುರುಮ. antarmana ದಲ್ಲಿ ನಾವೇನಾದ್ರು ಕಲ್ತ್ವಿ ಅಂದ್ರೆ ಮುಂದಿನ ಜನ್ಮದಲ್ಲಿ ಯಾವ ಶಾಪ ದೋಷಗಳು ಇರಲ್ಲ ಗುರುಮ. ಅಂತ ಒಳ್ಳೆ ತಂದೆ ತಾಯಿ ಆಗಿರ್ಬೋದು, ಒಳ್ಳೆ ಕುಟುಂಬ ಆಗಿರ್ಬೋದು, ಎಲ್ರು ನಮಗೆ ಸಿಕ್ಬಿಡುತ್ತೆ ಗುರುಮ. ನಂಗೆ ಇವಾಗ್ಲೇ ಅರ್ಥ ಆಯ್ತು. ಜ್ಯೋತಿಷ್ಯ ಎಲ್ಲ ಸೈಡಿಗೆ ತೆಗೆದು ಇಟ್ಬಿಟ್ಟಿನಿ ಗುರುಮ. ನಾನು antarmana ದಲ್ಲಿ ಕಲ್ತ್ರೆ ನಿಜವಾಗ್ಲೂ ನಿಜವಾದ ಸತ್ಯ ಏನಂತ ಅರ್ಥ ಆಗುತ್ತೆ ಗುರು. ಗ್ರಹಗಳಿಗೂ ಮೀರಿದ ಅಮ್ಮ ಅಂತ ತೋರ್ಸ್ಬಿಟ್ರಿ ಗುರು ನೀವೆಲ್ಲ.
ಪ್ರತಿ ಸತಿ ಹೇಳ್ತಿರ್ಬೇಕಾದ್ರೆ ಡಿಫ್ರೆಂಟ್ ಇತ್ತು. ಅಂದ್ರೆ ನಾನೇ ಟ್ರಯಲ್ ನೋಡಕ್ಕೆ ವೇಟ್ ಮಾಡ್ತಿದ್ದೆ. ನನ್ ಆರೋಗ್ಯದ ಸ್ವಲ್ಪ ಸಮಸ್ಯೆ ಇತ್ತು, ನಂಗೆ PCOS ಇದೆ. ಸೊ ನನಗೆ ಸೈಕಲ್ಸ್ ಪ್ರಾಬ್ಲಮ್ ತುಂಬಾ ಇತ್ತು ಗುರುಮ. ಅಂದ್ರೆ 4, 1, 5, 7, 8 ವರ್ಷದಿಂದ ನಾನ್ ಮಾತ್ರೆ ತಗೊಂಡ್ರೇನೆ ನನಗೆ ಆರೋಗ್ಯದ ಸರಿ ಹೋಗೋದು ಪ್ರತಿ ತಿಂಗಳು ಅಷ್ಟೇ. ಈಗ ಒಂದ್ ವರ್ಷ ಆಯ್ತು ನಾನ್ ಸೇರಿ. ಫಸ್ಟ್ 5 ಮಂತ್ಸ್ ಅಲ್ಲಿ ನಂದು ಕರ್ಮ ಎಷ್ಟಿತ್ತು ಗೊತ್ತಿಲ್ಲ, ಅಷ್ಟು ಕರ್ಮನು ಕಳೀತು. ಆಮೇಲೆ ಜೂನ್ ಜುಲೈ ಇಂದ ನಂದು ಆರೋಗ್ಯದ ಸಮಸ್ಯೆನೇ ಎಷ್ಟು ಕಮ್ಮಿ ಆಗಿದೆ ಅಂದ್ರೆ, ಇವಾಗ ನಾನು ಏನು ಮಾತ್ರೆ ತಗೊಳಲ್ಲ, ಏನ್ ತಗೊಳಲ್ಲ. ನಂಗೆ ಏನಾದ್ರು ಕಷ್ಟ ಬಂತಂದ್ರೆ ಬುಕ್ ಇಟ್ಕೊಂಡ್ ಕೂತ್ಬಿಡ್ತೀನಿ. ನಂಗೆ ಇದು ಮೇಜರ್ ಪ್ರಾಬ್ಲಮ್ ಗುರು. ಆಕ್ಚುಲಿ ಹೇಳ್ಬೇಕಂದ್ರೆ 7 ಇಯರ್ಸ್ ಇಂದ ಎಷ್ಟು ಡಾಕ್ಟರ್ ಹತ್ರ ಹೋದ್ರು ಎಷ್ಟು ಅದು ಸಾಲ್ವೇ ಆಗ್ತಿರ್ಲಿಲ್ಲ ನನಗೆ. ನಂಗಿದು lalitha sahasranama ಕ್ಲಾಸ್ ಶುರು ಮಾಡ್ದಾಗಿಂದ ನಂಗಿದು ಸಮಸ್ಯೆ ಶುರು ಸ್ಟಾಪ್ ಆಗಿದೆ. ಈಗ ನನಗೆ ತುಂಬಾ ಕ್ಲಾಸಿಂದ ಹೇಳ್ಬೇಕು ಹೇಳ್ಬೇಕು ಅನ್ಕೊಂತಾನೆ ಇದ್ದೆ. ನಂಗೆ ಇವಾಗ ಏನ್ ನಂಗೆ ಅದು ಸೈಕಲ್ಸ್ ಪ್ರಾಬ್ಲಮ್ ಇಲ್ಲ ಗುರುಮ್ಮ. ಇವಾಗ ಕರೆಕ್ಟ್ ಆಗಿ ನಂಗೆ ದೇವ್ರು ಆರೋಗ್ಯದ ನಮ್ಮಮ್ಮ ಎಷ್ಟು ಚಿಂತೆ ಮಾಡ್ತಿದ್ರು ಅದು ಹೋಗಿದೆ. ನಾನು ಅಮ್ಮನ್ಗೆ ಆಕ್ಚುಲಿ ಜಾಯಿನ್ ಆಗ್ಬೇಕಾದ್ರೆ ಅಮ್ಮ ಹೇಳಿದ್ರು, ಎಷ್ಟೊಂದೆಲ್ಲ ಮಾಡಿದೀವಿ ಅದೆಲ್ಲ ಹಾಗೆ ಇಲ್ಲ, ಇದು ಇದ್ರಲ್ಲಿ ಮಾತ್ರ ನಿನ್ಗೆ ಹೇಗ್ ಸರಿ ಹೋಗ್ಬಿಡತ್ತೆ, ನೀನ್ ಅಷ್ಟೊಂದೆಲ್ಲ ಮಾಡ್ತಿದ್ಯಾ ಅಂತ ಹೇಳಿ. ನಂಗೆ ಇನ್ನೂ ನೆನ್ಪಿದೆ, ಫಸ್ಟ್ನೇ ಕ್ಲಾಸ್ ಇತ್ತು ಅದು. ಅಮ್ಮಂಗೆ ಹೇಳಿದ್ರೆ ನಂಗೆ ಸೇರಿದ್ದೆ ನಾನು ಫಸ್ಟ್, ಸಿಂಧು ಸೇರ್ಸಿದ್ದು ನಂಗೆ. ಅದು ಅವತ್ ಜಗಳ ಮಾಡಿ ಮಲಗಿದ್ವಿ ನಾವು. ನಾನು ಹೇಳ್ತಾ ಇದ್ದ, ನೋಡು ಒಂದಲ್ಲ ಒಂದ್ ದಿವಸ ಚಾಲೆಂಜ್, ನನ್ಗೂ ನಿನ್ಗೂ ಚಾಲೆಂಜ್, ನೀನ್ ಮತ್ತೆ ನನ್ನ ಆರೋಗ್ಯ ಸಮಸ್ಯೆ ಹೋದ್ಮೇಲೆ ನೀನ್ ನಾನು ಏನೇನ್ ಹೇಳ್ತೀನೋ, ನನ್ಗೆ ಯಾವ್ಯಾವ ಕ್ಲಾಸ್ ಹೇಳ್ತೀನೋ ಎಲ್ಲದಕ್ಕೂ ನನಗೆ ಸೇರ್ಲಿಕ್ಕೆ ಅವಕಾಶ ಮಾಡ್ಕೊಡ್ಬೇಕು ಅಂತ ಹೇಳಿದ್ದೆ. ಇವತ್ ನಾನ್ ಆರೋಗ್ಯವಂತಳಾಗಿದ್ದೀನಿ. ಅದು ನನಗೆ ತುಂಬಾನೇ ಖುಷಿ ಕೊಟ್ಟಿದೆ ಗುರಮ್ಮ. ಹಾಗೆ ಕೆಲಸದಲ್ಲೂ ಅಷ್ಟೇ, ಒಂದ್ ಪಾಯಿಂಟ್ ಆಫ್ ಟೈಮ್ ಅಲ್ಲಿ ನಾನು ಅಷ್ಟು ಸ್ವಲ್ಪ ಜಾಣೆ ಇದ್ದಿಲ್ಲ, ದಡ್ಡೇನೆ ಇದ್ದೆ. ಎಲ್ಲರೂ ನನ್ನನ್ನೇ ಬ್ಲೇಮ್ ಮಾಡ್ತಿದ್ರು. ಅದೇನೋ ಗೊತ್ತಿಲ್ಲ, ಸಡನ್ ಆಗಿ 1-2 ಮಂತ್ಸ್ ಇಂದ ಎಲ್ಲರೂ ಇಲ್ಲ ಅವಳು ಮಾಡ್ತಾಳೆ ಅನ್ನೋ ತರ ಎಲ್ಲರೂ ನನಗೆ ಸಪೋರ್ಟ್ ಮಾಡಕ್ ಶುರು ಮಾಡಿದ್ದಾರೆ ಇವಾಗ. ಅದ್ರಲ್ಲೂ ನಾನು ಒಂದ್ ಪಾಸಿಟಿವ್ನೆಸ್ ನೋಡ್ತಿದೀನಿ. ಅಂದ್ರೆ ಯಾರಾದ್ರೂ ಬ್ಲೇಮ್ ಮಾಡಕ್ ಬಂದ್ರೆ, ಇವಳು ತಪ್ಪಿದೆ, ಇವಳು ಕೆಲಸ ಸರಿ ಇಲ್ಲ ಅಂತ ಏನಾದ್ರು ಹೇಳ್ಲಿಕ್ ಬಂದ್ರೆ, ಇಲ್ಲ ಅವಳು ಕಲಿತಾ ಇದ್ದಾಳೆ, ನೀವ್ ಹೇಳ್ಕೊಟ್ಟಿಲ್ಲ, ಆ ತರ ಈ ತರ ಅಂತ ಹೇಳಿ ನನಗೆ ಸಪೋರ್ಟ್ ಮಾಡ್ಲಿಕ್ಕೆ ತುಂಬಾ ಜನ ಬರ್ತಿದ್ದಾರೆ. ನನ್ ಮೇಜರ್ ಇದ್ದಿದ್ದು ಇದೆರಡೇ, ಆರೋಗ್ಯದ ಸಮಸ್ಯೆ ಸರಿ ಹೋಗ್ಬೇಕು, ಆಮೇಲೆ ಕೆಲ್ಸನೂ ಒಳ್ಳೇದಿರ್ಬೇಕು, ಅದೆಲ್ಲ ಆದ್ಮೇಲೆ ನನಗೊಂದ್ ಒಳ್ಳೆ ಹುಡುಗನ ಕೊಡಿ ಅಂತ ಮದ್ವೆಗೆ ಹುಡುಕ್ತಾ ಇದ್ರು, ಅದಕ್ಕೆ ಒಳ್ಳೆ ಹುಡುಗನ್ ಕೊಡಿ ಅಂತ. ನನ್ಗೆ ಇದೆರಡೂನು ಇವಾಗ ಒಂದು ಸ್ಟೇಜಿಗೆ ಬಂದಿದೆ ಗುರಮ್ಮ. ಅಮ್ಮನ್ಗೆ ಇವಾಗ ಹೇಳ್ತಿರ್ತೀನಿ, ನನ್ಗೆ ಇಷ್ಟ ಆಗಿದ್ ಕ್ಲಾಸಿಗೆಲ್ಲ ಸೇರ್ಸ್ಲಿಕ್ಕೆ ಬಿಡು ಅಂತ. ಅದಕ್ಕೆ ನನ್ಗೆ ಅಂತರ್ಮನದಿಂದ ತುಂಬಾನೇ ಹೆಲ್ಪ್ ಆಗಿದೆ ಗುರಮ್ಮ. ಹಾಗೆ ಇದು lalitha sahasranama ಕಲಿಯೋ ಆಸೆ ತುಂಬಾ ಇತ್ತು. ನಾನ್ ನಿಮ್ಮ ಹತ್ರ ಕಲ್ತಿದ್ದಕ್ಕೂನು, ಅಂದ್ರೆ ಬೇರೆಯವ್ರು ಸ್ವಂತವಾಗಿ ಕಲ್ತಿದ್ದಕ್ಕೂನು ನಂದು ಉಚ್ಚಾರಣೆ, ನನ್ಗೆ ಅಷ್ಟು ಕನ್ನಡ ಸ್ಪಷ್ಟವಾಗಿ ಓದಕ್ ಬರಲ್ಲ. ನನ್ ಕನ್ನಡದಲ್ಲೇ ಕನ್ನಡ ಓದ್ಕೊಂಡ್ ಬಂದಿದ್ರು 10th ತನಕ. ನಂಗೆಲ್ಲೋ ಅದು ಒಂದೊಂದ್ ಸ್ವಲ್ಪ ಮಿಸ್ ಮಾಡೇ ಮಾಡ್ತೀನಿ. ಅವರಷ್ಟು ಚೆನ್ನಾಗಿ ನನಗೆ ಕನ್ನಡ ಓದಕ್ ಬಂದಿಲ್ಲ ಅಂದ್ರೂನು ಇವಾಗ ನನ್ lalitha sahasranama 70 shlokas ತನಕ ಎಷ್ಟ್ ಹೇಳ್ಕೊಟ್ಟಿದ್ರೋ ಅಷ್ಟು ನಾನು ಎಷ್ಟು ಚೆನ್ನಾಗಿ ಹೇಳ್ತೀನಿ ಅಂದ್ರೆ, ಈ ಚಾನಾಗಿ ಕಲ್ತಿರೋದ್ಕಿಂತ ನಿಮ್ಮ ಹತ್ರ ಕಲ್ತ ಮೇಲೆ ನಾನ್ ತುಂಬಾ ಚೆನ್ನಾಗಿ ಹೇಳ್ತಿದ್ದೀನಿ ಗುರು. ಹಾಗೆ ಎಷ್ಟೊಂದು ಲೈಫ್ ಸ್ಕಿಲ್ಸ್ ನೀವ್ ನಮಗೆ ಹೇಳ್ಕೊಟ್ಟಿರೋದು ಅಷ್ಟೇ, ಅದ್ರಿಂದ ನನಗೆ ತುಂಬಾ ತಾಳ್ಮೆ ಬಂದಿದೆ. ಎಲ್ಲರ ಪ್ರೀತಿ, ನವರಾತ್ರಿ ಧ್ಯಾನ ಮಾಡಿದಾಗೂ ಅಷ್ಟೇ ಎಲ್ಲರ ಪ್ರೀತಿನೂ ಸಂಪಾದನೆ ಮಾಡಿದ್ದೀನಿ ಅನ್ಕೊಂತೀನಿ. ಇವಾಗ ಮುಂಚೆ ತುಂಬಾ ದ್ವೇಷ ಇತ್ತು ಎಲ್ಲರಂದ್ರೆ, ನನಗ್ ನಾನ್ ಒಬ್ಳೇ ಇರ್ಬೇಕು, ನನ್ ಫ್ಯಾಮಿಲಿ ಅಷ್ಟೇ ಇತ್ತು, ಆ ತರದ್ದೆಲ್ಲ ಹೋಗಿದೆ ನನ್ಗೀಗ. ಎಲ್ಲರನ್ನೂ ಒಂದೇ ರೀತಿ ನೋಡೋದು. ಹಾಗೆ ನನ್ಗೆ ಎಷ್ಟೊಂದ್ ಜನ ಹೇಳ್ತಾರೆ, ನಿನ್ ಮುಖದಲ್ಲಿ ಎಷ್ಟು ಕಳೆ ಬಂದಿದೆ ಇವಾಗ, ಮುಂಚೆ ಈ ತರ ಇರ್ಲೇ ಇಲ್ಲ ನೀನು ಅಂತ. ಇದೆಲ್ಲ ಸಾಧ್ಯ ಆಗಿರೋದು ಇಷ್ಟು ವರ್ಷ ಆಗ್ಲಿದ್ದಕ್ಕೆ ನನ್ ಇವಾಗ antarmana ಸೇರಿದ್ಮೇಲೆ ಸಾಧ್ಯ ಆಗಿರೋದು. ಅದಕ್ಕೋಸ್ಕರ ತುಂಬಾ thanks.
ನನ್ನಲ್ಲಾಗಿ ತುಂಬಾನೇ ಚೇಂಜಸ್ ಇದೆ ಗುರುಮ. ತುಂಬಾ ಅಂದ್ರೆ ತುಂಬಾನೇ ಚೇಂಜಸ್, ಪಾಸಿಟಿವ್ ವೈಬ್ಸ್ ಜಾಸ್ತಿ ಬಂದಿದೆ ನನಗೆ, ತಾಳ್ಮೆ ಜಾಸ್ತಿ ಬಂದಿದೆ, ಹಾಗೆ ಎಲ್ಲಾನು ಈಕ್ವಲ್ ಆಗಿ ನೋಡುವಂತ ಒಂದು ಗುಣ ಬಂದಿದೆ. ಹೆಲ್ತ್ ವೈಸ್ ಅಷ್ಟೇ ನನ್ಗೆ ಅದೇ ಮೇಜರ್ ಗುರುಮ. ಯಾಕಂದ್ರೆ 8 ವರ್ಷ ಆಯ್ತು ನನ್ಗೆ ಡಾಕ್ಟರ್ ಎಲ್ಲರೂ ಯಾರು ಅದಕ್ಕೊಂದ್ ಸೊಲ್ಯೂಷನ್ ಅಂತ ಯಾರು ಸರಿಯಾಗಿ ನನಗೆ ಕೊಟ್ಟಿರ್ಲಿಲ್ಲ. ಇವತ್ ತಾನಾಗೆ ಎಲ್ಲ ಸಾಲ್ವ್ ಆಗ್ಬಿಟ್ಟಿದೆ ನನ್ ಪ್ರಾಬ್ಲಮ್, ತಾನಾಗ್ ತಾನೇ ಹೋಗಿದೆ. ಅದಕ್ಕೆ ನನ್ಗದು ತುಂಬಾ ಖುಷಿ ಇದೆ ಗುರುಮ. ಅದೇ ಗುರುಮ, ನಾವ್ ನಮ್ ಸಾಧನೆ ಮಾಡ್ತಾ ಇರ್ಬೇಕು ಅಂದ್ರೆ ಅದಕ್ಕೆ ಶ್ರದ್ಧೆ ಭಕ್ತಿ ಇದೆಲ್ಲ ನಮ್ 100% ಕೊಟ್ಟು ನಾವ್ ಮಾಡ್ಬೇಕು. ಇನ್ ಮಿಕ್ಕಿದ್ದೆಲ್ಲ ದೇವ್ರ ನಿಜವಾಗ್ಲೂ ದಾರಿ ತೋರ್ಸೇ ತೋರಿಸ್ತಾನೆ ಅನ್ನೋದು ಒಂದು ತುಂಬಾ ದೊಡ್ಡ ಕಾನ್ಫಿಡೆನ್ಸ್ ನನಗ್ ಬಂದಿದೆ ಗುರುಮ. ಎಲ್ಲರೂ ಒಂದ್ ಸೇರಿ ಕಲಿಬೇಕು, ಅರ್ಥನೇ ಕಲಿಬೇಕು, ಅದು ಅಕ್ಷರಗಳ ಸ್ಪಷ್ಟತೆ ಕಲಿಬೇಕು, ನಾವ್ ಸರಿಯಾಗಿ ಉಚ್ಚಾರಣೆ ಮಾಡ್ಲೇಬೇಕು. ಅವಾಗ್ಲೇ ಅದು ತುಂಬಾನೇ ಸಹಾಯ ಆಗುತ್ತೆ ನಮ್ಗೆ ಎಲ್ಲದಕ್ಕೂ. ನಾವ್ ತಪ್ಪ ತಪ್ಪು ಹೇಳ್ಕೊಂತ ನಮ್ಗದ್ ಸರಿ ಹೋಗಿಲ್ಲ ಅಂತ ಅಂದ್ರೆ ಇದರಿಂದ ಏನು ಯೂಸ್ ಆಗಿಲ್ಲ ಅಂತ ಹೇಳ್ತೀವಿ. ಹಾಗೆ ಪ್ರತಿದಿನ ಸಾಧನೆ ಮಾಡ್ತಾ ಇರ್ಬೇಕು ಗುರುಮ. ಸುಮ್ನೆ ಒಂದ್ 4 ದಿವಸ ಮಾಡಿ 4 ದಿವಸ ಸುಮ್ನೆ ಇದ್ರೆ ಅದ್ ಸರಿ ಆಗಲ್ಲ. ಸೊ ಯಾವಾಗ್ಲೂ ನಮ್ ದೇವ್ರ ಜಪ ಯಾವಾಗ್ಲೂ ಮಾಡ್ತಾನೆ ಇರ್ಬೇಕು. ನನ್ ಪ್ರಕಾರ lalitha sahasranama ಎಷ್ಟ್ ಬೇಗ ಕಲಿತೀನೋ, ಎಷ್ಟ್ ಬೇಗ ದಿನ ಹೇಳ್ತೀನೋ ಅಂತ ಅನ್ನಿಸ್ತಾ ಇರುತ್ತೆ. ನಂಗೆ ಅಷ್ಟು ಖುಷಿ ಇದೆ ಗುರುಮ ಅದನ್ನ ಹೇಳಕ್ಕೆ. ಅದಕ್ಕೆ ಎಲ್ಲರಿಗೂ ಬೇಕು ಇದು, ಸ್ಟೂಡೆಂಟ್ ಆಗ್ಲಿ, ಸಣ್ಣವರಿಂದ ವಯಸ್ಸಾಗಿರೋರ್ ತನಕ ಎಲ್ಲರಿಗೂ ಇದು ಬೇಕೇ ಬೇಕು ಗುರು. antarmana ಎಷ್ಟು, ನಾನು ಒಂದ್ ಎಕ್ಸಾಂಪಲ್ ಅಷ್ಟೇ, ಈ ತರ ಎಷ್ಟೊಂದ್ ಜನದ ಜೀವನದಲ್ಲಿ ಎಷ್ಟೊಂದ್ ಸಮಸ್ಯೆಗಳನ್ನ ಖಂಡಿತವಾಗ್ಲೂ ಸರಿ ಮಾಡಿದೆ. ಇನ್ನು ಮಾಡ್ತಾನೆ ಇರುತ್ತೆ. ಅಂದ್ರೆ ಈ ಅಂತರ್ಮನಕ್ಕೆ ಯಾವಾಗ್ಲೂ ಸೇವೆ ಮಾಡಕ್ಕೆ ಖುಷಿ ಪಡ್ತೀನಿ ನಾನು. ಎಲ್ಲರೂ ಅಂತರ್ಮನಕ್ ಸೇರ್ಬೇಕು ಅಂದ್ರೆ ಜೀವನ ಸರಿ ಮಾಡ್ಕೊಳ್ಳೋಕೆ ಇಚ್ಛೆ ಪಡೋರೆಲ್ಲರೂ ಸೇರ್ಲೇಬೇಕು. ಅಂತರ್ಮನೆಯಿಂದ ತುಂಬಾ ಒಳ್ಳೆ ಕೆಲ್ಸಗಳು ನಡೀತಿದೆ ಗುರಮ್ಮ. ಎಷ್ಟು ಕ್ಲಾಸಸ್ ಇದೆ, ಹನುಮಾನ್ ಚಾಲೀಸು, ಆಮೇಲೆ ಪ್ರತಿ ತಿಂಗಳು ಹುಣ್ಣಿಮೆ ಧ್ಯಾನಗಳು, ಇದೆಲ್ಲ ಇದ್ರಿಂದಾನೇ ಎಷ್ಟೋ ಎಷ್ಟೋ ಕರ್ಮಗಳು ನಮ್ದು ಕಳೆದು ಹೋಗುತ್ತೆ. ಅದಕ್ಕೋಸ್ಕರ ಎಲ್ಲರೂ ಅಂತರ್ಮನಕ್ ಸೇರ್ಬೇಕು. antarmana ನೀವೇ ಲಲಿತಾ ಪರಮೇಶ್ವರಿ ತರ ನಮ್ಗೆ ಯಾವಾಗ್ಲೂ ಇರ್ತೀರಾ. ತುಂಬಾ thanks ಗುರುಮ, ತುಂಬಾ ಧನ್ಯವಾದಗಳು ಅಂತರ್ಮನಕ್ಕೆ.